ನಗರದ ಪತ್ರಿಕಾ ಭವನದಲ್ಲಿ ಪಂಚಮಸಾಲಿ ಸಮಾಜ ವೀರಗಾಸೆ ಕಲಾವಿದ ಹಾಗೂ ಗವಿಸಿದ್ದೇಶ್ವರ ಜನಪದ ಕಲಾ ಸಂಘಟನೆ ಕಾರ್ಯದರ್ಶಿ ಬಸವರಾಜ್ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ನಾನೊಬ್ಬ ವೀರಗಾಸೆ ಕಲಾವಿದನಾಗಿದ್ದು, ಶ್ರೀ ಕಿತ್ತೂರು ರಾಣಿ ಚೆನ್ನಮ್ಮ ಪುತ್ಥಳಿ ಅನಾವರಣ ಕಾರ್ಯಕ್ರಮದಲ್ಲಿ ಉಚಿತವಾಗಿ ಕಲಾ ಪ್ರದರ್ಶನ ನೀಡುತ್ತೇನೆಂದರು. ನನಗೆ ಯಾಕೆ ನನಗೆ ಅವಕಾಶ ಯಾಕೆ ನೀಡಲಿಲ್ಲ ನನಗೆ ಯಾಕೆ ಅವಕಾಶ ನೀಡಲಿಲ್ಲ ಎನ್ನುವುದು ಸಮಾಜ ಗುರುಹಿರಿಯರು ಉತ್ತರ ನೀಡಬೇಕೆಂದು ಒತ್ತಾಯಿಸಿದರು.
ಕಲಾವಿದ. ಇವತ್ತು ದಿನಮಾನದಲ್ಲಿ ಏನಾಗಿದೆ ಸಮಸ್ಯೆ ಅಂದ್ರೆ, ಇವತ್ತು ನಮ್ಮ ಪಂಚಮಸಾಲಿ, ನಾನೊಬ್ಬ ಪಂಚಮಸಾಲಿ ಸಮಾಜದ ವ್ಯಕ್ತಿ. ಇವತ್ತು ಪಂಚಮಸಾಲಿಯ ಸಮಾಜದ ಬಂಧುಗಳು ಇವತ್ತು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಕಿತ್ತೂರಾಣಿ ಚೆನ್ನಮ್ಮನ ಜಯಂತಿಯ ನಿಮಿತ್ತ ಉದ್ಘಾಟನೆ ಮಾಡ್ತಾ ಇದ್ದಾರೆ. ನನಗೆ ಕೆಲವರು ಹೇಳಿದರು, ಪಂಚಮಸಾಲಿ ಸಮಾಜದ ಉದ್ಘಾಟನೆಯಲ್ಲಿ ನೀನು ಕಲೆಯ ಪ್ರದರ್ಶನ ಮಾಡು ಅಂತ ಹೇಳಿ. ನಾನು ಹೇಳಿದೆ, ಉಚಿತವಾಗಿ ಪ್ರದರ್ಶನ ಮಾಡಿದಂದ್ರೂ ಕೂಡ ನನ್ನನ್ನು ಅಪಮಾನ ಮಾಡಿ ಕರೆದೇನೆ ದುಡ್ಡು ಕೊಟ್ಟು ಬೇರೆಯವರನ್ನು ಕರೆಸಿ ಇವತ್ತು ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅಂದ್ರೆ ಒಬ್ಬ ಕಲಾವಿದನೆ ಮಾಡ್ತಕ್ಕಂಥ ಅಪಮಾನವಲ್ಲವೇ ಇದು? ಅಂದ್ರೆ ಸಮಾಜದ ಬಂಧುಗಳಿಗೆ ಹೇಳೋರು ಕೇಳೋರು ಯಾರು ಇಲ್ವೇ? ಸಮಾಜದ ಬಂಧುಗಳಿಗೆ ನಾಚಿಕೆ ಆಗ್ಬೇಕು. ಪಂಚಮಸಾಲಿ ಸಮಾಜದ ಬಂಧುಗಳಿಗೆ ಹೇಳೋರು ಕೇಳೋರು ಯಾರು ಇಲ್ವೇ? ನಾನು ಸಿಂಧನೂರಿಂದ ಹಿಡ್ಕೊಂಡು ದೆಹಲಿ ತನಕ ನನ್ನ ಕಲೆಯ ಪ್ರದರ್ಶನ ಮಾಡ್ಕೊಂಡು ಬಂದಿರತಕ್ಕಂಥ ವ್ಯಕ್ತಿ ನಾನು. ಆದ್ರೆ ಯಾಕೆ ನನಗೆ ಅಪಮಾನ ಮಾಡ್ತೀರಿ ನೀವು? ಉಚಿತವಾಗಿ ನನ್ನ ಜಿ ನನ್ನ ಸಿಂಧನೂರಿನಲ್ಲಿ ನಾನು ಉಚಿತವಾಗಿ ನನ್ನ ಕಲೆ ಪ್ರದರ್ಶನ ಮಾಡ್ತೀನಿ ವೀರಗಾಸೆ ಅಂದ್ರೂ ಕೂಡ ನೀವು ದುಡ್ಡು ಕೊಟ್ಟು ಬೇರೆಯವ್ರನ್ನ ಕರೆಸಿ ಕಲಾವಿದರಿಗೆ ಮಾಡ್ತಕ್ಕಂಥ ಅಪಮಾನವಲ್ಲವೇ? ಯಾಕೆ ಯಾಕೆ ಮಾಡ್ತಾ ಇದ್ರಿ ಈ ತರ? ನಿಮ್ಮ ಸಮಾಜದ ವ್ಯಕ್ತಿ ನೀವು ಬೆಲೆ ಕೊಡಲ್ಲ, ನನ್ನ ನನಗೆ ಯಾರು ಬೆಲೆ ಕೊಡ್ತಾರೆ? ಬೇರೆ ಸಮಾಜ ಹೆಂಗೆ ಗುರುತಿಸುತ್ತೆ? ಬೇಕಾದ ಕಾರಣ ಇದಕ್ಕೆ ಇದಕ್ಕೆ ಸಮಾಜದ ಬಂಧುಗಳು ಉತ್ತರ ಕೊಡಬೇಕು. ನಾನು ಏನ್ ತಪ್ಪು ಮಾಡಿದ್ದೆ ಬಂಧುಗಳೇ? ನಿಮ್ಮದೇ ಇರ್ತಕ್ಕಂಥ ಸಮಾಜದ ವ್ಯಕ್ತಿ ನಾನೊಬ್ಬ. ನಮ್ಮ ಸಮಾಜದ ಕಾರ್ಯಕ್ರಮ ನೀವು ಮಾಡೋದ್ರೆ ನಾನು ಉಚಿತವಾಗಿ ಮಾಡ್ತೀನಿ ಅಂತ ಹೇಳಿದ್ರು ಕೂಡ ನನಗೆ ಕರೆಯಲಾರ್ದೆ ಬೇರೆ ಒಂದು ದೂರದವರಿಂದ ನೀವು ದುಡ್ಡು ಕೊಟ್ಟು ಕರೆಸಿ ಕಾರ್ಯಕ್ರಮ ಮಾಡ್ತೀರಿ. ನಾನು ಏನ್ ತಪ್ಪು ಮಾಡಿದ್ದೆ? ಇದಕ್ಕೆ ಸಮಾಜದ ಒಂದು ಉತ್ತರ ಕೊಡಬೇಕು. ಇದಕ್ಕೆ ಯಾಕೆ ನನ್ನ ಅಪಮಾನ ಮಾಡಿದ್ದಾರೆ? ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯಿಂದ ನನಗೆ ಕಲಬುರಗಿಯಲ್ಲಿ ಕಾರ್ಯಕ್ರಮ ಕೊಟ್ಟಿದ್ದಾರೆ. ಆದ್ರೆ ನಮ್ಮ ಸಮಾಜದ ಕಾರ್ಯಕ್ರಮಕ್ಕೆ ನನಗೆ ಯಾಕೆ ಅಪಮಾನ ಮಾಡ್ತೀರಾ? ನನಗೆ ಯಾಕೆ ಕರೆ ಕರೆ ಕರಿತಾ ಇಲ್ಲ ನೀವು ಕಾರ್ಯಕ್ರಮಕ್ಕೆ ಅಂತಕ್ಕಂಥದ್ದು ಬಹಳ ದುಃಖಕರವಾದ. ಇದಕ್ಕೆ ಪಂಚಮಸಾಲಿ ಸಮಾಜದ ಗುರಿಯಲ್ಲಿ ಉತ್ತರ ಕೊಡಬೇಕು. ಇದಕ್ಕೆ ಯಾಕೆ ನನ್ನನ್ನು ಕರೀಲಿಲ್ಲ ನೀವು ಕಾರ್ಯಕ್ರಮಕ್ಕೆ? ನನ್ನ ಪಂಚಮಸಾಲಿ ಸಮಾಜದ ಹುಡುಗನಾಗಿ ಬಿಡಿ, ಒಬ್ಬ ಕಲಾವಿದನಾಗಿ ನೋಡಿ ನೀವು. ಈ ನಾಗರಿಕ ಸಮಾಜ ತಲೆ ತಗ್ಗಿಸುವಂತ ವಿಚಾರ ಯಾಕೆ ನೀವು ಕರಿತಾ ಇಲ್ಲ?
ನಿಧಾನ ಹೇಳ್ರಿ, ಅಂದ್ರೆ ಮೀಡಿಯಾದಾಗ ಮಾತುಗಳಿದ್ದಾಗ ಸ್ವಲ್ಪ ಅವು ಅರ್ಥ ಆಗಂಗೆ.